ಅಭಿಮಾನಿ ದೇವರುಗಳೇ, ಎಲ್ಲರಿಗೂ ಎದ್ರ ಬೆಳಗಿನ ಶುಭೋದಯಗಳು. ಬರೀ ಇವತ್ತು ನಮ್ಮ ಸರ್ ಒಳ್ಳೆ ಟಿಪ್ ಟಾಪ್ ಆಗಿ ರೆಡಿ ಆಗ್ಯಾರೆ ನೋಡ್ರಿ. ಈಗ ಮುಖನ ತೋರಿಸ್ರಿ ಸರ್, ಹಂಗೆ ಹೋಗ್ತೀರಿ ನೋಡ್ರಿ ಈಗ.
ಗುಡ್ ಮಾರ್ನಿಂಗ್ ಸರ್, ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಈಗ ಬನ್ನಿ, ಟೀ ಕುಡಿಯಕ್ ಹೋಗ್ಬೇಕು. ಇವತ್ತು ಯಾವ ಟೀ ಕುಡಿತೀವಿ ತೋರಿಸ್ತೀವಿ ಎಲ್ಲ ಹೋಗ್ಬಿಟ್ಟು. ಸಿಗೋಣ ಅಭಿಮಾನಿ ದೇವ್ರುಗಳೇ.
ಪ್ರತಿದಿನ ಒಳ್ಳೆ ಒಳ್ಳೆ ಟೀ ಕೊಡಿಸ್ತಾರೆ, ಸ್ಪೆಷಲ್ ಸ್ಪೆಷಲ್ ಟೀಗಳು ಕೊಡಿಸ್ತಾರೆ. ಆತ್ಮೀಯ ಮಿತ್ರ ನಂದು.
सारे बॉसों का बॉस होता है सर।
हाँ, same same. I am also CEO.
Oh, wonderful. Which one?
India.
ಬನ್ನಿ ಫ್ರೆಂಡ್ಸ್, ಲೆಮನ್ ಟೀ ಬಂದತೆ. ಇದು ಲೆಮನ್ ಗ್ರೀನ್ ಟೀ.
Sir, one lemon tea.
ಬನ್ನಿ ಕುಡಿಯೋಣ ಅಲ್ಲ. ಟೀ ಸಖತ್ತಾಗೈತೆ. ಚೆನ್ನಾಗೈತೇನ್ರಿ ಸರ್ ಟೀ? ನಿಮ್ಮ ಫೀಡ್ಬ್ಯಾಕ್ ಬರ್ಲಿಲ್ರಿ.
ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ತುಂಬ ಪ್ರೀತಿಯಿಂದ ಕರ್ಕೊಂಡು ಹೋಗಿ ಕೊಡ್ಸೋಕೆ ಇನ್ನೂ ಚೆನ್ನಾಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆ ಬೇರೆ ವೆರೈಟೀಸ್ ಕಂಡು ಹಿಡಿತೀರಿ ನೀವೇ, ಆರ್ಡರ್ ಕೊಟ್ಟು ಸರಿಯಾಗಿ ಮಾಡಿಸ್ತೀರಿ, ತುಂಬ ಖುಷಿ ಆಗ್ತಾಯಿದೆ. ಧನ್ಯವಾದಗಳು.
ಬರೀ ರಾಕಿಂಗ್ ಸ್ಟಾರ್ ಎಂಟ್ರಿ ಆಗ್ತದೆ, ಸ್ವಲ್ಪ ಕಾಯ್ಬೇಕು.
ಈಗ ಫ್ಲೈಟ್ ಇಳಿದು, ಈಗ ಕೆಳಗೆ ಫ್ಲೈಟ್ ಇಳಿದು ಬರ್ತಾ ಇದ್ದಾರೆ.
ಬರ್ತಿದ್ದಾರೆ.
ಹಾಂ, ಈ ಬಸ್ ಹತ್ಕೊಂಡು ಬಂದರು ತಿರ್ಗಾ.
ಆಯ್ತು ಸರ್, ಎದ್ರಿ ನೋಡ್ರಿ, ಆ ಮುಖದಾಗ ಸ್ಮೈಲ್ ನೋಡ್ರಿ ಎಷ್ಟ್ ಸಖತ್ತಾಗೈತೆ. ಕಳೆ ನೋಡ್ರಿ, ರಾಜನ್ ಕಳೆ ಐತೆ ನಮ್ ಸರ್ ಮುಖದಾಗೆ.
ರಾಜನ ಕಳೆ ನಗುತ್ತಲಿ ಹರಿಸುವ ನಾವು.
ಬನ್ನಿ ಅಭಿಮಾನಿ ದೇವ್ರುಗಳೇ, ಟಿಫನ್ ಮಾಡೋಣ. ಸರ್ ಇಲ್ಲೇ ಕುಂತ್ಕೊಂಡಾರೆ, ಅವ್ರು ಆಗಲೇ ಟಿಫನ್ ಮಾಡಾಕದಾರೆ.
ಬನ್ನಿ, ನೀವು ಬನ್ನಿರಿ.
ರೇವಣ ಸಿದ್ದಪ್ಪ ಸರ್.
ಬರ್ರಿ, ನಾಷ್ಟ ಮಾಡೋರು.
ಟಿಫನ್ ಮಾಡಿದ್ಮೇಲೆ ಸಿಗ್ತೀವಿ ಅಭಿಮಾನಿ ದೇವ್ರುಗಳೇ.
ಹಾಂ, ಆಯ್ತು.
ನನ್ನ ಪ್ರಿಯ ಆರಾಧ್ಯರು ಪ್ರಭು ಶ್ರೀರಾಮರು.
ಸರ್, ಅಭಿಮಾನಿ ದೇವರುಗಳೇ ನಮಸ್ಕಾರ. ಇವತ್ತು ಕೃಷಿ ಮೇಳ ಧಾರವಾಡ ಮೂರನೇ ದಿನಕ್ಕೆ ಬಂದಿದ್ದೀವಿ. ಅಲ್ರಿ? ಹೌದು ಸರ್. ಬನ್ನಿ, ಇವತ್ತು ನಮ್ಮದು ಶಾಪಿಂದ ಒಂದು ವಿಡಿಯೋ ಮಾಡೋದೈತೆ, ಅದ್ರ ಸಲ ಜಲ್ದಿ ಹೋಗ್ಬೇಕು ಬೇಗ. ನೀವು ಮೂರನೇ ದಿನಕ್ಕೆ ಒಳಗಡೆ ಹೊಂಟಿವಲ್ರಿ?
ನೋಡಿ.
ಎಡಗಾಲ ಇಟ್ಟೋಗನ್ರಿ, ಬಲಗಾಲ ಇಟ್ಟೋಗನ್ರಿ?
ಏ.
ಸಿಕ್ಕಿದೆ ನಿಮ್ಮ ಅತ್ತೆ ಮನೆ. ಹೆಜ್ಜೆ ಇಟ್ರೆ ಅದ್ರ ಬಿಡ್ಬೇಕು. ಇಡು ಲೆಫ್ಟ್ ಲೆಗ್, ಲೆಫ್ಟ್.
ಏ, ಇದು ಎಲ್ಲ ಖುಷಿ ದೊಡ್ಡ ಅಂತ ಎಲ್ಲರೂ ಲೈಕ್ ಕೊಡ್ತಾರಲ್ಲ ನೀವು.
ನೋಡ್ರಿ, ಇರ್ಲಿ, ಯಾಕಂಗ್ ಮಾಡ್ತೀರಿ?
ಹಾಂ, ಅಂತ ಏನ ನಮ್ಮ ಕಂಪ್ನಿ ಇದೆ, ಪ್ರಿಯಾಸ್ ಬಯೋಟೆಕ್ ಅಂತೇಳಿ.
ನಮ್ದು ಪ್ರಿಯಾಂತ್ ಬಯೋಟೆಕ್ ಅಂತ ಹೇಳಿ ಫರ್ಟಿಲೈಸರ್ ಕಂಪ್ನಿ.
ಸ್ಟಾರ್ಟಿಂಗ್ ಎಂಟ್ರಲ್ಲಿ ನಮ್ಮ ದೊಡ್ಡ ಸ್ಟಾಲ್ ಸ್ಟಾಲ್ ಇದೆ. ಬನ್ನಿರಿ ನಮ್ಮ ಸ್ಟಾಲ್. ಹಾಂ, ಹೌದ್ರಿ.
ಆಮೇಲೆ
ಹಾ, ಏ ಇಲ್ಲ ನೋಡ್ರಿ, ಮಾತಾಡ್ರಿ.
ಹಾಂ, ಕುಲ್ಗ್ರಿ.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ರಾಹುಲ್ ಸರ್, ಸ್ವಾಗತ ತಮ್ಗೆ, ಸುಸ್ವಾಗತ.
Hi sir, thank you sir.
ನಾಷ್ಟ ಮಾಡಿದ್ರಿ?
ಆಯ್ತು ಸರ್, ನಿಮ್ಮದು?
ಏನ್ ಮಾಡಿದ್ರಿ?
ನಿಮ್ಮದು ಸರ್?
ಏ ನಮಸ್ಕಾರ ಅಂತೀವಲ್ರಿ, ಏನ್ ಮಾಡಿದ್ರಿ ಟಿಫನ್ ರೀ?
ಟಿಫನಾ?
ಹಾ.
ನಾವು ಬನ್ಸ್ ತಿಂದ್ವಿ.
ಹಾ ರೀ, ಬನ್ಸು
ಬನ್ಸು ಬನ್ಸು. ಹಾಂ, ಸ್ಪೆಷಲ್ ಅಪ್ಪ ಧಾರವಾಡಲ್ಲಿ.
ನಿಜವಾಗ್ಲೂ ಐತಲ್ರಿ. ತಡ್ರಿ, ಎಲ್ಲ ಮುಂದೋದ್ರೆ ಹೆಂಗೆ? ಹಾ, ನೀವ್ರಿ ನೀವ್ರಿ?
ಬಾಗಲಕೋಟೆಯ ಸೂರ ಬಸವರಾಜ್ ದೊಡ್ಡಮನಿ. ಹಾಯ್.
ಹಾಯ್.
ಬನ್ನಿ ಸರ್, ನಮ್ಮ ಗುರುಗಳೆಲ್ಲ ಮುಂದೋಗಿದ್ದಾರೆ.
ಸೆಲ್ಫಿ ತಗೋ.
ನಮಸ್ಕಾರ ಅಭಿಮಾನಿ ದೇವರುಗಳೇ, ಇವತ್ತು ಮೂರನೇ ದಿನ ಕೃಷಿ ಮೇಳ ಮುಗೀತು. ಈಗ ರೂಮಿಗೆ ಹೊಂಟಿದೀವಿ. ನಮ್ ಸರ್ ಹಿಂದೆ ಬರಕತ್ತಾರೆ, ಆ ಕಡೆಗೆ ಹೋದ್ರು ಅವರು.
ಹೋಗಿ ಫಸ್ಟ್ ಟೀ ಕುಡಿಬೇಕು. ಟೀ ಕುಡಿದ್ಮೇಲೆ ಸಿಗ್ತೀನಿ ನಿಮಗೆಲ್ಲ. ಫೈನಲ್ ಆಗಿ ನಮಗೆ ಗ್ರೀನ್ ಟೀ ಸಿಕ್ತು. ನಮ್ಮ ಸರ್ ರಿಲ್ಯಾಕ್ಸ್ ಮಾಡಕತ್ತಾರೆ. ಸರ್, ಚೆನ್ನಾಗಿದ್ರಿ ಗ್ರೀನ್ ಟೀ? ಬೆಳಗ್ಗೆ ಕುಡಿದಿದ್ವಿ ಈ ಟೇಸ್ಟ್ಗೆ, ಅದಕ್ಕೆ ಹೆಂಗೈತ್ರಿ?
ಒಂದು ಸ್ವಲ್ಪ ವ್ಯತ್ಯಾಸ ಕಾಣ್ತಾ ಇದೆ ಸರ್.
ಚೇಂಜ್ ಅನ್ಸ್ತದ್ರಿ?
ಚೇಂಜ್ ಆಗಿದೆ ಸರ್.
ಚೆನ್ನಾಗಿ ಅನ್ಸ್ತದೆ, ಹೆಂಗಿದ್ರಿ?
ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
Thank you, Manju.
Thank you sir. Sir, Sidde sir, ಕುಡೀರಿ, ಟೀ ಕುಡೀರಿ, ಸಮಾಧಾನ ಆಗ್ರಿ.
ಇಲ್ಲ, ಒಂದು ಸ್ವಲ್ಪ.
ಫುಲ್ ಟೆನ್ಷನ್ ಆಗ್ಬಿಟ್ಟದ್ರಿ. ಚೆನ್ನಾಗೈತೇನ್ರಿ?